ಗೀತಾ ಮಹಾತ್ಮೆ. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ಸೈನ್ಯವ್ಯೂಹದ ದ್ವಾರಗಳಲ್ಲಿ ನಿಂತಿರುವ ನೀವು ಪಿತಾಮಹ ಭೀಷ್ಮರಿಗೆ ಸಂಪೂರ್ಣ ಬೆಂಬಲವನ್ನಿತ್ತು ಅವರನ್ನು ರಕ್ಷಿಸಬೇಕು ಎಂದು ಭಗವದ್ಗೀತೆಯ ಒಂದನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕದಲ್ಲಿ ದುರ್ಯೋಧನನು ತನ್ನವರನ್ನುದ್ದೇಶಿಸಿ ಹೇಳುತ್ತಾನೆ. ತನ್ನ ದಾಯಾದಿಗಳಾದ ಪಾಂಡವರಿಗೆ ರಾಜ್ಯದಲ್ಲಿ ಪಾಲು ಕೊಡಲು ದುರ್ಯೋಧನ ಒಪ್ಪಲಿಲ್ಲ. ಇಡೀ ರಾಜ್ಯ ತನಗೆ ಮಾತ್ರ ಸಿಗಬೇಕೆಂಬ ಕೆಟ್ಟ ದುರಾಸೆ ಆತನದು. ಹೌದು, ರಾಜನಾದವನಿಗೆ ಸಮಸ್ತ ಭೂಮಂಡಲವನ್ನೇ ಆಳಬೇಕೆಂಬ ಆಸೆ ಇರುವುದು ಸಹಜ. ಆ ಆಸೆಯಿಂದ ದುರ್ಯೋಧನನೂ ಹೊರತಲ್ಲ. ಆದ್ದರಿಂದ ತನ್ನ ಚಿಕ್ಕಪ್ಪನ ಮಕ್ಕಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸುವುದರಲ್ಲಿ ಆಶ್ಚರ್ಯವೇನಿಲ್ಲ. ಇಚ್ಛಾಮರಣಿಗಳಾಗಿದ್ದ ಭೀಷ್ಮರು ಜೀವಂತವಾಗಿರುವವರೆಗೆ ತನಗೆ ಸೋಲು ಅಸಾಧ್ಯವೆಂದು ಅವನಿಗೆ ಸ್ಪಷ್ಟವಾಗಿತ್ತು. ಅರಮನೆಯ ಅನ್ನದ ಋಣ ಭೀಷ್ಮರ ಮೇಲಿದೆ. ಅದನ್ನು ತೀರಿಸುವುದಕ್ಕಾದರೂ ಸಂಪೂರ್ಣವಾಗಿ ತನ್ನನ್ನೇ ಬೆಂಬಲಿಸುವರೆಂಬ ವಿಶ್ವಾಸವೂ ಅವನಿಗಿತ್ತು. ಮನಸ್ಸಿನ ಮೂಲೆಯಲ್ಲಿ ಭೀಷ್ಮರು ಧರ್ಮನಿಷ್ಠರಾದ ಪಾಂಡವರ ಪಕ್ಷಪಾತಿಗಳಾಗಿರಬಹುದೇ ಎಂಬ ಅನುಮಾನವೂ ಇತ್ತು. ಆ ಕಾರಣಕ್ಕಾಗಿಯೇ ತನ್ನ ಸೈನಿಕರಿಗೆ ಭೀಷ್ಮರಿಗೆ ಸದಾ ಕಾವಲಾಗಿದ್ದು ಅವರು ಯಾವ ಕಾರಣಕ್ಕೂ ಯುದ್ಧದಿಂದ ಹಿಮ್ಮೆಟ್ಟದಂತೆ ನೋಡಿಕೊಳ್ಳಿ ಎಂದು ಆದೇಶಿಸುತ್ತಾನೆ. ಇಲ್ಲಿ ದುರ್ಯೋಧನನು ಎರಡೂ ಕಡೆಯ ಬಲಾಬಲಗಳ ತುಲನೆ ಮಾಡುತ್ತಾ ಅದ್ವಿತೀಯ ವೀರರಾದ ಭೀಷ್ಮರು ಸೇನೆಯ ದಂಡನಾಯಕರಾಗಿ ಇರುವವರೆಗೆ ಯಾವುದೇ ಭಯ ಭೀತಿಗಳಿಗೆ ಕಾರಣವಿಲ್ಲ. ಅವರೊಬ್ಬರು ನಮ್ಮ ಕಡೆಗಿದ್ದರೆ ನಾವು ಗೆದ್ದಂತೆ. ಆದ್ದರಿಂದ ನೀವೆಲ್ಲರೂ ನಿಮ್ಮ ನಿಮ್ಮ ಆಯಕಟ್ಟಿನಲ್ಲಿ ನಿಂತು ಅವರನ್ನು ರಕ್ಷಿಸಿ ಯುದ್ಧದಿಂದ ವಿಮುಖರಾಗದಂತೆ ನೋಡಿಕೊಳ್ಳಿ ಎನ್ನುತ್ತಾನೆ. ಇದು ದುರ್ಯೋಧನನಿಗೆ ಭೀಷ್ಮರ ಶೌರ್ಯದ ಬಗೆಗಿನ ಅಚಲ ನಂಬಿಕೆ ಮತ್ತು ಅವರ ಸ್ವಾಮಿನಿಷ್ಠೆಯ ಬಗೆಗಿನ ಸಂಶಯ ಎರಡನ್ನೂ ತೋರಿಸುತ್ತದೆ. ಹರಿ ಓಂ.